ವಿಷಯಗಳ ಅತಿಥಿ ಉಪನ್ಯಾಸಕರು ಪಾಠ ಪ್ರವಚನ ನಡೆಸುತ್ತಿದ್ದು, ಕೆಲವು ಅತಿಥಿ ಶಿಕ್ಷಕರು ಉಪನ್ಯಾಸಕರು ಕಡಿಮೆಯಾಗಿದ್ದು, ಸಂಬಳ ಕಮ್ಮಿಯಾಗಿರುವುದರಿಂದ ಕೆಲಸ ಬಿಟ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಸರ್ಕಾರ ಏನು ಕ್ರಮ ತಗೊಂಡಿದೆ, ಸಚಿವರಲ್ಲಿ ಕೇಳಲು ಬಯಸುತ್ತೇನೆ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಇದು ಸೇಮ್ ಸಿಮಿಲರ್ ಪ್ರಶ್ನೆನೇ. ರಿಕ್ರೂಟ್ಮೆಂಟ್ ಆಗೋವರೆಗೂ ಸ್ವಲ್ಪ ತೊಂದರೆ ಆಗ್ತದೆ. ಅತಿಥಿ ಶಿಕ್ಷಕರಿಗೆ ಈ ಸತಿ ಎಲ್ಲ ಕಡೆನೂ ಅಷ್ಟೇ ಕಡೆ ಎಲ್ಲಿ ಅತಿಥಿ ಶಿಕ್ಷಕ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಬೇರೆ ಕಡೆಯಿಂದ ಏನಾದ್ರು ಬರೋಕ್ಕಾಗುತ್ತಾ ನಾವು ನೋಡ್ತೀವಿ. ಅತಿಥಿ ಶಿಕ್ಷಕರಿಗೆ ನಾವು ₹2000 ಜಾಸ್ತಿನೂ ಕೂಡ ಈ ಸತಿ ನಾವು ಮಾಡಿರ್ತಕ್ಕಂಥದ್ದು, ಅದು ಆಯ್ವೆಲ್ಲೇ ನಾವು ಸೇರಿಸಿದೀವಿ. ಅದು ಬಹಳ ಹೆಚ್ಚು ಜಾಸ್ತಿ ಅಂತಕ್ಕಂಥದ್ದು ಹೇಳೋದಿಲ್ಲ, ಆದರೆ ಈ ಬಜೆಟಲ್ಲಿ ನಾವು ₹2000 ಜಾಸ್ತಿ ಮಾಡಿದ್ದೀವಿ. ಅದು ಎಲ್ಲ ಟೀಚರ್ಸ್ಗೂ ನಾವು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಈ ರಿಕ್ರೂಟ್ಮೆಂಟ್ ಆಗಿಬಿಟ್ರೆ ನಿಮಗೆ ಅದು ಇದಕ್ಕೆ ಹೆಲ್ಪ್ ಆಗ್ತದೆ. ಏನು ರಿಕ್ರೂಟ್ಮೆಂಟ್ ಆಗೋರ್ಗು ಸೇಮ್ ಇದು ಪ್ರಾಬ್ಲಮ್ ಇರ್ತದೆ. ಅತಿಥಿ ಶಿಕ್ಷಕರನ್ನು ಉಪಯೋಗ ಮಾಡಿಕೊಂಡೆ ನಾವು ಪಾಠವನ್ನ ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನ ಈಗ ಸದ್ಯಕ್ಕೆ ಮಾಡಬೇಕಾಗ್ತದೆ.
ಸಚಿವರೇ,
ಅಲ್ಲ, ಯಾಕೆ ಹೇಳಿ.
ಇವತ್ತು ಚಾಮರಾಜ ನಗರದಲ್ಲಿ ಇವತ್ತು SSLC result 27ನೇ ಸ್ಥಾನಕ್ಕೆ ಹೋಗಿದೆ. ಯಾಕೆ ಹೋಗಿದೆ ಅದು ಅಂದರೆ, ಅತಿಥಿ ಉಪನ್ಯಾಸಕರು ಪರ್ಮನೆಂಟ್ ಟೀಚರಲ್ಲಿ 25% ಮಾತ್ರ ಇರೋದು 4 ಜಿಲ್ಲೆಯಲ್ಲಿ. ಇನ್ನು 75% ಅತಿಥಿ ಉಪನ್ಯಾಸಕರೇ ಇದ್ದಾರೆ. ಅಲ್ಲಿ ಅತಿಥಿ ಉಪನ್ಯಾಸಕರು 25 ಕಿಲೋಮೀಟ್ರ್ 30 ಕಿಲೋಮೀಟ್ರಿಂದ ಸ್ಕೂಟ್ರಲ್ಲಿ ಬರ್ತಾ ಇದ್ದಾರೆ. ಇವರು 12,500 ರೂಪಾಯಿ ಸಂಬಳ ಸರ್ಕಾರ ಅತಿಥಿ ಉಪನ್ಯಾಸಕರು ಕೊಡ್ತಾ ಇದೆ. ಅದು ಅವ್ರಿಗೆ 100ರಿಂದ 150 ರೂಪಾಯಿ ಪೆಟ್ರೋಲ್ ಕಾಸ್ಟೇ ಖರ್ಚಾಗ್ತಾ ಇದೆ. ಅವ್ರಿಗೆ ಕೇವಲ 7,000 ರೂಪಾಯಿ 8,000 ರೂಪಾಯಿ ಮಾತ್ರ ಅವ್ರಿಗೆ ಸಂಬಳ ಸಿಗ್ತಾ ಇದೆ. ಅಲ್ಲಿ ನಮ್ಮ ಮಕ್ಕಳುಗಳಿಗೆ ಪಾಠ ಕೊರತೆ ಆಗ್ತಾ ಇದೆ. ಯಾಕೆ ಕೊರತೆ ಆಗ್ತಾ ಇದೆ? ಶಿಕ್ಷಕರು ನಮ್ಮ ಗೌರ್ಮೆಂಟ್ ಟೀಚರ್ಸ್ ಏನಿದ್ದಾರೆ ಅವರು 1,20,000 1,30,000 ರೂಪಾಯಿ ತನಕ ಸಂಬಳ ತಗೋತಾ ಇದ್ದಾರೆ. ಸೇಮ್ ಅದೇ ಡಿಗ್ರಿ ತಗೊಂಡು ಶಿಕ್ಷಕರು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. 7,000 8,000 ಕೆಲಸ ತಗೊಂಡು ಅವರು 2 ಕಡೆ 3 ಕಡೆ 4 ಕಡೆ ಟ್ಯೂಷನ್ಗೆಲ್ಲ ಹೋಗ್ತಾ ಇದ್ದಾರೆ. ಕ್ವಾಲಿಟಿ ಮಕ್ಕಳಿಗೆ ಕಮ್ಮಿ ಆಗ್ತಾ ಇದೆ, ಪಾಠ ಪ್ರವಚನ ಕಮ್ಮಿ ಆಗ್ತಾ ಇದೆ. 27ನೇ ಸ್ಥಾನಕ್ಕೆ ಹೋಗದೆ ಆದಷ್ಟು ಬೇಗ ಒಬ್ಬರು ಟೀಚರ್ದು ಸಂಬಳ 10 ಜನಕ್ಕೆ ಹಂಚುತ್ತಾ ಇದ್ದೀರಾ. ಒಂದು ಟೀಚರ್ ಕೊಡೋ ಸಂಬಳನ 10 ಜನಕ್ಕೆ ಕೊಡ್ತಾ ಇದ್ದೀರಾ. ಇದೆಂಥ ಅನ್ಯಾಯ ಸರ್? ತುಂಬ ದೊಡ್ಡ ಅನ್ಯಾಯ ಆಗ್ತಾ ಇದೆ ಇದು. ಈಗಾಗಲೇ 10 ವರ್ಷ 15 ವರ್ಷ ಅವರು ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಯಾರು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ವಯಸ್ಸಾಗ್ತಾ ಇದೆ ಅವ್ರಿಗೆ. ವಯಸ್ಸಾದ್ಮೇಲೆ ನೀವು ಅಪಾಯಿಂಟ್ ಮಾಡ್ಕೊಳಕ್ಕಾಗುತ್ತೆ? ಅವ್ರಿಗೆ ಏಜ್ ಮುಗ್ದೋಗುತ್ತೆ. 10,000ಕ್ಕೆ ಇವತ್ತು ಒಬ್ಬರು ಜೈಲಲ್ಲಿ ಕೈದಿ ಕೆಲಸ ಮಾಡೋರ್ಗೂ 557 ರೂಪಾಯಿ ಸರ್ಕಾರ ಸಂಬಳ ಕೊಡ್ತಾ ಇದೆ. ಅತಿಥಿ ಉಪನ್ಯಾಸಕರಿಗೆ 400 ರೂಪಾಯಿ ಕೊಡ್ತಾ ಇದ್ದೀರಿ. ಎಂಥ ಅನ್ಯಾಯ ಮಾಡ್ತಾ ಇದ್ದೀರಿ? ಯಾಕೆ ಈ ಥರ ತಪ್ಪಾಗ್ತಾ ಇದೆ? ಇದು ಕೂಡಲೇ ನೀವು ಸರ್ಕಾರದವರು ಕೂಡಲೇ ಇದನ್ನ ಶಾಶ್ವತ ಪರಿಹಾರ ಮಾಡಿ ಅಪಾಯಿಂಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನು 10 ವರ್ಷ ಹೋದರೆ, ಇದೇ ಥರ ಹೋದರೆ ಗೌರ್ಮೆಂಟ್ ಶಾಲೆಗೆ ಒಬ್ಬರೂ ಬರಲ್ಲ, ಮಕ್ಕಳು ಎಲ್ಲ ಹೊಂಟೋಗ್ತಾರೆ. ದಯಮಾಡಿ ಅಪಾಯಿಂಟ್ ಮಾಡ್ಕೊಳ್ಳಿ ಅವ್ರನ್ನ.
ಸಚಿವರು.
ಮದ್ದೂರು ತಾಲೂಕು 39 ಗೌರ್ಮೆಂಟ್ ಶಾಲೆಗಳವೆ. ಹಿಂದಿ ಟೀಚರ್ಸು 19 ಜನ ಕೊರತೆ ಇದ್ದಾರೆ. ಅವ್ರು ಪಾಸ್ ಆಗಿ ಅಂದರೆ ಹೆಂಗಾಗ್ತಾರೆ? ಪಾಠನೇ ಮಾಡದೆ ಹೆಂಗೆ ಪಾಸ್ ಆಗ್ತಾರೆ?
ಉತ್ತರ ಹೇಳ್ತಾರೆ.
ನಮ್ಮ ಸಚಿವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ, ಆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೆ ನಾನು ಬೆರಳು ಮಾಡಿ ತೋರಿಸ್ತಾ ಇಲ್ಲ. ನಾನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು. ನನಗೆ ಅವ್ರ ಮೇಲೆ ಗೌರವ ಇದೆ. ಸರ್ಕಾರ ಕೂಡಲೇ ಏನು ಖಾಲಿ ಹುದ್ದೆ ಇದೆ ಅದನ್ನು ಫುಲ್ಫಿಲ್ ಮಾಡಿ ಅಂತ ನಾನು ನಿಮ್ಮ ಮುಂದೆ ನಾನು ಕೇಳ್ಕೊಳ್ತೀನಿ ಸರ್.
ಸಚಿವರು.
ಮಾನ್ಯ ಅಧ್ಯಕ್ಷ, ಧನ್ಯವಾದಗಳು ಸದಸ್ಯರಿಗೆ. ಒಂದೇನಂತ ಹೇಳಿದ್ರೆ, ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ಆದಷ್ಟು ಬೇಗ ಎಲ್ಲ ಕಡೆಯಿಂದನೂ ಒತ್ತಡ ಇರೋದ್ರಿಂದ ಅದನ್ನ ಆದಷ್ಟು ಬೇಗ ನಾವು ಮಾಡ್ತೀವಿ. ಆಮೇಲೆ ಕೆಲವು ಸತಿ ನೀವೇನು ರ್ಯಾಂಕಿಂಗಲ್ಲಿ ಕಮ್ಮಿ ಬಂದಿದೆ ಅಂತ ಹೇಳಿ ಬೇಕಾದ್ರೆ ನಾನು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಪರ್ಸೆಂಟೇಜ್ ಆಫ್ ಪಾಸಿಂಗ್ ಜಾಸ್ತಿ ಇರ್ತದೆ. ಹೋದ ಸತಿ ನಾವು 20% ಇದು ಬೇರೆ ಕೊಟ್ಬಿಟ್ವಿ, ಏನು ಗ್ರೇಸ್ ಕೊಟ್ಟಿದ್ವಿ. ಈ ಸತಿ ಯಾವುದೇ ಥರದ ಗ್ರೇಸ್ ಕೊಟ್ಟಿಲ್ಲ. ಫಸ್ಟಿಗೆನೆ ಫಸ್ಟ್ ಎಕ್ಸಾಮಲ್ಲೇ ಸ್ಕೂಲು ಮತ್ತು ಕಾಲೇಜಸಲ್ಲಿ ಅಬೌಟ್ 8.5% ಜಾಸ್ತಿ ತಗೊಂಡಿದ್ದಾರೆ. ಯಾಕೆಂದ್ರೆ 20% ಅದು ಫ್ರೀಯಾಗಿ ನಾವು ಕೊಟ್ಟಿದ್ದು, ಹೋದ ವರ್ಷಕ್ಕೆ ಮಾತ್ರ ಕೊಟ್ಟಿದ್ವಿ, ಈ ವರ್ಷ ನಾವು ಕೊಟ್ಟಿಲ್ಲ. ಎರಡನೇ ಮತ್ತು ಮೂರನೇ ಎಕ್ಸಾಮಲ್ಲಿ ಆ 20%ನು ಮೀರ್ತಕ್ಕಂಥ ರಿಸಲ್ಟ್ಸ್ನ ಬಂದಿದೆ. ರ್ಯಾಂಕಿಂಗಲ್ಲಿ ಏನಾಗ್ತದೆ, ಬೇರೆ ಜಿಲ್ಲೆಯವರು ನಿಮ್ಮ ಜಿಲ್ಲೆಕ್ಕಿಂತ ಜಾಸ್ತಿ ಪರ್ಸೆಂಟೇಜಲ್ಲಿ ಪಾಸ್ ಆಗಿರ್ಬೋದು, ಆದರೆ ಆ ಕಾನ್ಫಿಡೆನ್ಸ್ನ ಕಳ್ಕೊಳಕ್ ಹೋಗಬೇಡಿ. ಬಟ್ ಶಿಕ್ಷಕರ ನೇಮಕಾತಿನೇ ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಪರ್ಮನೆಂಟ್ ಸೊಲ್ಯೂಷನ್ನು. ಅದನ್ನು ಆದಷ್ಟು ಬೇಗ ನಾನು ಮಾಡ್ತೀನಿ ಅಂತೇಳಿ ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇಗೇನ್ ಇಂಟರ್ನಲ್ ರಿಸರ್ವೇಷನಲ್ಲೇ ನಾನು ತುಂಬ ಕಾಯ್ತಾ ಇದ್ದೀನಿ. ಹೋದ ಸತಿ ಎಲ್ಲ ನಿಮ್ಮ ಸರ್ಕಾರ ಇದ್ದಾಗ 2022ರಲ್ಲಿ ನೀವು ತಗೊಂಡ್ರೇನು ಕಾನೂನಲ್ಲಿ ಸಿಕ್ಕಾಕೊಂಡು ಸ್ವಲ್ಪ ಸುಪ್ರೀಂ ಕೋರ್ಟಿಗೆಲ್ಲ ಹೋಗಿ ಆಮೇಲೆ ನಾವು 13,000 ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದ್ವಿ. ಅದು ಸ್ವಲ್ಪ ತಡ ಆಯ್ತು, ಅದರಿಂದನೂ ಮಕ್ಕಳಿಗೆ ಎಫೆಕ್ಟ್ ಆಗಿದೆ. ಆದರೆ ಈ ಸತಿ ನಾನು ಆದೇಶ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ರೆ, ಯಾವಾಗ ನಮಗೆ ಇಂಟರ್ನಲ್ ರಿಸರ್ವೇಷನ್ ಕ್ಲಿಯರೆನ್ಸ್ ಬಂದ ತಕ್ಷಣ 3 ತಿಂಗಳು ಇಲ್ಲ 4 ತಿಂಗಳೊಳಗೆ ಬಹಳ ತ್ವರಿತ ರೀತಿಯಲ್ಲಿ ನಾವು ಮಾಡ್ಬೇಕಂತ. Because ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ಆಗೋದೇ ನನ್ನ ಇಲಾಖೆಯಲ್ಲಿ. ಅವಾಗ್ಲೇನೆ ನಾವು ಮಕ್ಕಳಿಗೆ ನ್ಯಾಯವನ್ನು ಕೊಡ್ತಕ್ಕಂಥದ್ದು. ನಾವು ವಿಶ್ವಾಸವನ್ನು ಕೂಡ ಸದನಕ್ಕೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. Recruitment is the permanent solution for this. ಅದಾದ್ಮೇಲೆ ನಾವೇನೇನು ಕಾರ್ಯಕ್ರಮ ಹಾಕೊಂಡಿದ್ದೀವಿ ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ.
ಸಚಿವರೇ ಸಚಿವರೇ ಸಚಿವರೇ,
ರಿಸಲ್ಟ್ ಮಾಡ್ತೀರ?
ಹಾ ಹಾ
CBSE ಮಾದರಿಯಲ್ಲಿ ರಿಸಲ್ಟ್ಗಳನ್ನ ಕೊಡ್ತೀರೇನೋ? ಅದೇನು 33%ಗೆ ಇಳಿಸಿದ್ರಲ್ಲ, ಅದನ್ನ ತಾವು ಪರಿಗಣಿಸ್ತೇವೆ ಅಂತ ಹೇಳಿದ್ರಿ.
ಇಲ್ಲ ಇಲ್ಲ, ಅದನ್ನ ಅಲ್ಲ, ಅದು ಏನಂದ್ರೆ ಇವಾಗ ಅದಕ್ಕೆ ಕಾಲ್ ಫಾರ್ ಮಾಡಿದೀವಿ, ಅದಕ್ಕೆ ಪ್ರೋಸ್ ಅಂಡ್ ಕಾನ್ಸ್ ಏನು ಅಂತ ಹೇಳಿ
ಸಭಾಪತಿಗಳೇ,
ಹೇಳಿ ವಿವೇಕ್, ಹೇಳಿ ಹೇಳಿ.
ಅದಾದ್ಮೇಲೆ ನಾವು ತೀರ್ಮಾನ ತಗೊಳ್ಬೇಕು.
ಸಭಾಪತಿಗಳೇ, ಈಗ ನಮ್ಮ ಸಚಿವರು ಏನು ಮಾಡಿದ್ದಾರೆ, ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ ಅಂದ್ಬಿಟ್ಟು ಅನೌನ್ಸ್ ಮಾಡಿದ್ದಾರೆ, ಫ್ರೀಯಾಗಿ ಬಿಟ್ಟಿದ್ದಾರೆ. ಒಂದು ಮಗು 365 ದಿವಸ ಎಕ್ಸಾಮ್ ಬರೀತಾರೆ. ಇನ್ನೊಂದು ಎಕ್ಸಾಮ್ಗೆ, ಎರಡನೇ ಎಕ್ಸಾಮ್ಗೆ ಬರೀ 18 ದಿವಸ ಕೇವಲ ಬಿಟ್ಟಿರೋದು ಇವರು. ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು 18 ದಿವಸ. 365 ದಿವಸ ಬರೀದವರ ಮಗು 18 ದಿವಸದಲ್ಲಿ ಎಕ್ಸಾಮ್ ಪಾಸ್ ಮಾಡೋಕ್ಕಾಗುತ್ತಾ?
ಅದೇ
ಹೋಗ್ಲಿ, ಆಗ್ಲಿ, ಮಾಡ್ಕೊಳ್ಳಿ. ಅದೇ ನಮ್ದು.
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ, ಅದು
ಮಾನ್ಯ ಅಧ್ಯಕ್ಷರೇ, ಅಲ್ಲ
ಅದು ನನ್ ಅದಕ್ಕೆ ನನ್ನ ಒತ್ತಡ ಇಲ್ಲ, ಮಾಡ್ಕೊಳ್ಳಿ.
ವಿವೇಕಾನಂದ
ಆದ್ರೆ ಒಂದು ನನ್ನ ಮನವಿ ಏನು ಅಂದ್ರೆ,
ನನ್ನ ಉತ್ತರ.
ಅವ್ರ ಮನವಿ ಹೇಳಿ, ಮನವಿ ಅವ್ರು ಹೇಳಿ ಹೇಳಿ.
ನಮ್ಮ ಶಿಕ್ಷಕರು ಬೇಸಿಗೆ ರಜಾ ಬರ್ತದೆ, ದಸರಾ ರಜಾ ಬರುತ್ತೆ ಅಂದ್ಬಿಟ್ಟು 15 ದಿವಸ, 45 ದಿವಸ, 60 ದಿವಸ ರಜೆ ಇರುತ್ತೆ ಅಂದ್ಬಿಟ್ಟು ಅವ್ರ ಕೆಲಸಗಳು ಏನಿರ್ತವೆ, ಒಂದು ಯಾವುದೋ ಆಸ್ಪತ್ರೆ ಕೆಲಸ ನಾವು ಹುಷಾರಿಲ್ದೇನೆ ಅವ್ರು ಮುಂಚೆಲೇ ಅದು ಬುಕ್ ಮಾಡಿರ್ತಾರೆ. ಫಾರಿನ್ಗೆ ಹೋಗಕ್ಕೋ, ಒಂದು ಎಲ್ಲೋ ಟೂರ್ ಹೋಗಕ್ಕೋ, ಒಂದು ದೇವಸ್ಥಾನಕ್ಕೆ ಹೋಗಕ್ಕೋ ಆ ರಜದಲ್ಲಿ ಬುಕ್ ಮಾಡ್ಕೊಂಡಿರ್ತಾರೆ. ಇವರು ಎರಡನೇ ಎಕ್ಸಾಮ್ಗೆ ಆ ಮಗ ಅವರ ಟೀಚರ್ಸ ಹೋಗಿ ಪಾಠ ಮಾಡಿ ಅಂದ್ರೆ ಹೆಂಗ್ ಮಾಡೋದು?
ಅವ್ರು ಒಂದೇ ಸಲ ಮಾಡಿದ್ರೆ ಪ್ರಾಬ್ಲಮೇ ಬರಲ್ಲ.
ಒಂದು ಅದಾದ್ಮೇಲೆ ಏನಾಗುತ್ತೆ ಸರ್, ಬೇಕಾರೆ ಅವರು ಆ ಥರ ನೋಡ್ಬಿಟ್ಟು ಯಾರು ಟೂರು ಮತ್ತೆ ಯಾವ್ದು ಬುಕ್ ಆಗಿದೆ ಅವ್ರನ್ನ ಬಿಟ್ಬಿಟ್ಟು ಬೇರೆ ಹಾಕೊಳ್ಳು, ಬೇರೆ ಬೇರೆ ಹಾಕಂಗೆ ಕೆಲಸ ಮಾಡಿಸ್ಲಿ. ಮಾಡಿಸಿದ ವೇಳೆಯಲ್ಲಿ ಅವ್ರಿಗೆ EL ಕೊಡ್ಲಿ ಸರ್,
ವಿವೇಕಾನಂದ ಅವರೇ, ಈಗ ಅವ್ರು ಒಳ್ಳೆ ಪಾಠ ಮಾಡಿದ್ರೆ ಅದು ಎರಡನೇ ಮೂರನೇ ಕ್ವಶನ್ ಬರಲ್ಲಲ್ಲ ಅದ್ರಲ್ಲಿ.
ಮಾನ್ಯ ಅಧ್ಯಕ್ಷರೇ, ಇಲ್ಲ, ಇದನ್ನ ನಾನು
ಉತ್ತರ ಹೇಳ್ತಾರೆ, ಹೇಳಿ.
EL ಕೊಡ್ಲಿ ಸರ್.
ಮಾನ್ಯ ಅಧ್ಯಕ್ಷ ವಿವೇಕಾನಂದ ಅವರೇ ಉತ್ತರ ಕೊಟ್ಬಿಡ್ತೀನಿ. ಯಾಕೆಂದ್ರೆ
ಕುತ್ಕೊಳ್ಳಿ ವಿವೇಕಾನಂದ, ಕುತ್ಕೊಳ್ಳಿ.
ಎಕ್ಸಾಮ್ ಸೆಕೆಂಡು ಮತ್ತೆ ಥರ್ಡ್ ಅಲ್ಲಿ ಇಡೀ ದೇಶದೊಳಗೆ ಫಸ್ಟ್ ಟೈಮ್ ನಮ್ಮ ರಾಜ್ಯನೇ ಮಾಡಿದ್ದು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್. ಯಾಕೆಂದ್ರೆ ನಾನು ಸದನಕ್ಕೆ ಮುಂಚೆನೂ ಕೂಡ ನಾನು ಹೇಳಿದ್ದೆ ಮಾನ್ಯ ಅಧ್ಯಕ್ಷರೇ, ಸೆಕೆಂಡ್ ಎಕ್ಸಾಮ್ ಅಲ್ಲಿ ನಾವ್ ಯಾಕೆಂದ್ರೆ ಶುಲ್ಕ ತಗೊಳ್ಳಿಲ್ಲ, ಯಾಕೆಂದ್ರೆ ಬಹಳ ಆರ್ಥಿಕವಾಗಿ ಹಿಂದುಳಿದವರು, ನಾನು ಯಾವ ಜಾತಿ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಅವ್ರಿಗೆ ಅನುಕೂಲ ಆಗಬೇಕಂತಾನೆ ನಾವು ಮಾಡಿದ್ದು. ಅವ್ರಿಗೆ ಯಾವುದೇ ತರದ ಶುಲ್ಕ ತಗೊಳ್ಬಾರ್ದು ಅಂತ ಹೇಳಿ 20-25 ದಿವಸದೊಳಗೆ ಎರಡನೇ ಎಕ್ಸಾಮ್ ತಗೊಳ್ತಾರೆ. ಮಾನ್ಯ ಅಧ್ಯಕ್ಷ, ಸೆಕೆಂಡ್ ಎಕ್ಸಾಮ್ ಅಲ್ಲಿ 86,000 ಮಕ್ಕಳು ಅವರ ಸ್ವಂತ ಶಕ್ತಿ ಮೇಲೆ ಅವರು ಪಾಸ್ ಆಗಿದ್ದಾರೆ ವಿತಿನ್ 25 ಡೇಸ್. ಸೇಮ್ ಮಕ್ಕಳು ಸ್ಪೆಷಲ್ ಕ್ಲಾಸಸ್ ಟೀಚರ್ಸು ತಗೊಂಡಿದ್ದಾರೆ, ಹಾಲಿಡೇಸ್ ಎಲ್ಲ ಬಿಟ್ಟು ಮಾಡಿದ್ದಾರೆ. ನಾನು ಒತ್ತಡ ಒಪ್ತೀನಿ, ನಾನು ಇಲ್ಲ ಅಂತ ಹೇಳಿ. ಅನಿವಾರ್ಯವಾಗಿ ನಾವು ಇದನ್ನ ಅವಕಾಶ ಮುಂಚೆ ಮಕ್ಕಳು ಕಾಪಿ ಮಾಡ್ತಾ ಇದ್ರು. ನಾನು ಸದನದಿಂದ ಇದು ಬಹಳ ಮನಸ್ಸಿಗೆ ನೋವಲ್ಲಿ ಹೇಳ್ತೀನಿ, 10 ವರ್ಷದಿಂದ ಯಾಕೆ ಮಾಡ್ಲಿಲ್ಲ ಗೊತ್ತಿಲ್ಲ, ನಾನು ಅದನ್ನ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ.
ಮಕ್ಕಳಿಗೆ ವೆಬ್ಕಾಸ್ಟಿಂಗ್ ಆದ್ಮೇಲೆ ಕಾಪಿ ಮಾಡೋದು ಕಮ್ಮಿ ಆದ್ಮೇಲೆ 20% ಕಮ್ಮಿ ಆಯ್ತು. ಅದನ್ನ ನಾನು ಏನು ಮಾಡೋದಕ್ಕಾಗೋದಿಲ್ಲ. ಆದ್ರೆ ಅವಕಾಶಗಳ ಕೊರತೆ ಇತ್ತು. ಒಲಿಂಪಿಕ್ಸ್ ಅಲ್ಲಿ ಫಸ್ಟ್ ಚಾನ್ಸ್ ಅಲ್ಲೇ ಕಳಿಸ್ಬಿಡ್ತಾರ ಮೆಡಲ್ ಹಾಕಿ, ಸೆಕೆಂಡ್ ಥರ್ಡ್ ಕೊಡ್ತಾರೆ. ನಾವು ಪ್ರಾಕ್ಟಿಕಲ್ ಆಗಿರ್ಬೇಕು. ತಪ್ಪು ಏನಾದ್ರೂ ಆಗಿದ್ರೆ, ಮಕ್ಳು ಫೇಲ್ ಆದ್ರೆ ಅದು ನಮ್ಮಿಂದನೇ, ನಮ್ಮ ಸಿಸ್ಟಮ್ ಇಂದ, ತಂದೆ ತಾಯಿಯವರು ಇರ್ಬೋದು, ಗುರುಗಳಿಂದ ಇರ್ಬೋದು. ಸೊ ಅದನ್ನ ನಮ್ಮೇಲೆ ಹಾಕೊಂಡು ಅವ್ರಿಗೆ ಕೊಡ್ಬೇಕಾಗತ್ತೆ. ಸೆಕೆಂಡ್ ಎಕ್ಸಾಮ್, ಯಾಕೆಂದ್ರೆ ನಾನು ಇದನ್ನ ನಿಜವಾಗ್ಲೂ ಹೇಳ್ಬೇಕಂತ ಬಹಳ ಆಸೆ ಇದೆ ನನಗೆ. ಥರ್ಡ್ ಎಕ್ಸಾಮ್ ಅಲ್ಲಿ ಮಾನ್ಯ ಅಧ್ಯಕ್ಷರೇ 21,000 ಮಕ್ಕಳು SSLC ಅಲ್ಲಿ ಪಾಸ್ ಆದ್ರು. ನೀವು ನಂಬಲ್ಲ, ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಅಲ್ಲಿ ಹೋದ್ ಸತಿ ಇಬ್ಬರೇ ಇಬ್ರು 625ಕ್ಕೆ 625 ತಗೊಂಡಿದ್ರು. ಆದ್ರೆ ಇವತ್ತು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಮಾಡಿದ ಮೇಲೆ 51 ಜನರು 625ಕ್ಕೆ 625 ನಮ್ಮ ರಾಜ್ಯದ ಮಕ್ಕಳು ತಗೊಂಡು ಇವತ್ತು 100ಗೆ 100 ತಗೊಂಡಿದ್ದಾರೆ. ಗೋರಖ್ಪುರ ಯಾವ್ದೋ ಒಂದು IIT ಕಾಲೇಜಲ್ಲಿ ಸೆಕೆಂಡ್ ಇಯರ್ PUC CET NEET ನಾವು ಏನು ಫ್ರೀಯಾಗಿ ಕೊಡ್ತಾ ಇದೀವಲ್ಲ, ಗೌರ್ಮೆಂಟ್ ಸ್ಕೂಲು ಗೌರಿಬಿದ್ನೂರು ಒಂದು ಮಗು, ಅವ್ರು ಕೂಡ ವಾಯ್ಸ್ ಮೆಸೇಜ್ ಕಳ್ಸಿದ್ದಾರೆ, ನಾನು ಕಳ್ಸ್ಕೊಡ್ತೀನಿ ನಾನು ನಿಮಗೆ. ಅವ್ರು ಹೋಗ್ಬಿಟ್ಟು IITಯಲ್ಲಿ ಸಿಕ್ಕಿದೆ. ಅಂದ್ರೆ ಇದೆಲ್ಲ ಒಂದು ಸ್ಫೂರ್ತಿ. ಈ ಸದನದಿಂದ ಹೋದಾಗ ಅದು ಕಾನ್ಫಿಡೆನ್ಸ್ ಬರುತ್ತೆ. SSLC exam ನಡಿಬೇಕಾದ್ರೆ ತಳಮನೆಯಿಂದ ಮಾನ್ಯ ಅಧ್ಯಕ್ಷರೇ, you won't believe it, ವಿರೋಧ ಪಕ್ಷದ ನಾಯಕರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅವ್ರಿಗೆ ವಿಶಸ್ ಹೇಳಿದ್ರು. ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಇದೆ, ಅದನ್ನೆಲ್ಲ ತಗೊಳ್ಳಿ, ಗ್ರೇಸ್ ಮಾರ್ಕ್ಸ್ ಇರಲ್ಲ. ಯಾಕೆಂದ್ರೆ ಟೆನ್ಷನ್ ಅಲ್ಲಿ ಹೋಗ್ತಾರೆ ಮಕ್ಕಳು. ನಾನೇ ಹೋಗಿ ಅವ್ರಿಗೆ ವೈಯಕ್ತಿಕವಾಗಿ ಭೇಟಿ ಮಾಡಿದಾಗ 100ರಲ್ಲಿ 100 ಮಕ್ಕಳು ಕೂಡ ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ನನಗಂತೂ ಯಾರು ಕಂಪ್ಲೇಂಟ್ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಸ್ವಲ್ಪ ವ್ಯವಸ್ಥೆಯಲ್ಲಿ ಅನಿವಾರ್ಯವಾಗಿ ಟೀಚರ್ ಶಾರ್ಟೇಜ್ ಇರೋದು ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿರತಕ್ಕಂಥದ್ದು, ಫೆಸಿಲಿಟೀಸ್ ಸರಿ ಇಲ್ಲ, ಶೌಚಾಲಯ ಸರಿ ಇಲ್ಲ, ಎಲ್ಲ ಅದೆಲ್ಲ ಒಂದು ಹಂತಕ್ಕೆ ಬರ್ಬೇಕಂದ್ರೆ ರ್ಯಾಷನಲೈಸಿಂಗ್, ಅನಿಲ್ ಅವ್ರು ಏನು ಹೇಳಿದ್ರು, ಕ್ಲಸ್ಟ್ರಿಂಗ್ ಏನದ, ಚಿಕ್ಕ ಚಿಕ್ಕ ಶಾಲೆಗಳನ್ನು ಮರ್ಜು. ನಾನು ಮಾಡೋದಿಲ್ಲ, ಒಂದು ಮಗು ಇದ್ರೇನು ನಾವು 100% ಶಾಲೆನ ನಡೆಸೇ ನಡೆಸ್ತೀವಿ, ಮಕ್ಕಳ ಟೀಚರ್ಸ್ನ ಕೊಟ್ಟೆ ಕೊಡ್ತೀವಿ. ಆದ್ರೆ ಕ್ಲಸ್ಟ್ರಿಂಗ್ ಮಾಡಬೇಕು, ರ್ಯಾಷನಲೈಸ್ ಮಾಡಬೇಕು ಅಂತ ಹೇಳಿ ವಿರೋಧ ಪಕ್ಷದವರು ಕೂಡ ತಳಮನೆಯಲ್ಲಿ ಎಲ್ಲ ನಿಮ್ಮ ಸ್ನೇಹಿತರು ಎಲ್ಲರೂ ಕೂಡ ಹೇಳಿದ್ರು, ಹಾಕಿ ಒಟ್ಟಿಗೆ ಮಾಡಿ. ಅವಾಗ ಒಂದು, ಯಾಕೆಂದ್ರೆ 4-5 ಮಕ್ಕಳಿಗೆ ಒಂದು ಶಾಲೆ ಮಾಡೋದಿದೆಯಲ್ಲ, ನಮಗೆ ಬೇಜಾರಾಗುತ್ತೆ, ಒಬ್ಬೊಬ್ರು ಟೀಚರ್ ವೇಸ್ಟ್ ಆಗ್ತಾರೆ. ಬಟ್ ನಾನು ಕ್ಲೋಸ್ ಮಾಡಿದ ತಕ್ಷಣ ನಮ್ಮ ಸರ್ಕಾರದ ಮೇಲೆ ನನ್ನ ಮೇಲೆ ಅದು ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಕ್ಲೋಸ್ ಮಾಡೋದಿಲ್ಲ. ಆದ್ರೆ 100% ಕ್ಲಸ್ಟ್ರಿಂಗ್ ಏನೇನಿದೆ ನಿಮ್ಮೆಲ್ಲರ ಗಮನಕ್ಕೆ ತಂದು ಒಳ್ಳೆ ರೀತಿಯಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ನಾವು ಈ ತೀರ್ಮಾನವನ್ನು ತಗೊಳ್ತೀವಿ. ದಯವಿಟ್ಟು ರಿಕ್ರೂಟ್ಮೆಂಟ್ ಆದ ತಕ್ಷಣ ಗ್ಯಾರಂಟಿ ಎಲ್ಲದೂ ಕೂಡ ಸರಿಯಾಗುತ್ತೆ ಅಂತೇಳಿ ವಿಶ್ವಾಸವನ್ನು ಕೂಡ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಸಭಾನಾಯಕರು
ಇದು ಇಂಟರ್ನಲ್ ರಿಸರ್ವೇಶನ್ ಮುಗಿದ ತಕ್ಷಣ ನಾವು ಮಾಡ್ಕೊಡ್ತೀವಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ಮೊನ್ನೆ ನನ್ನ ಪ್ರಶ್ನೆಗೆ ಇಲಾಖೆಯಿಂದ ಅಂದ್ರೆ ನೀವೇ ನಿಮ್ಮ ಆಫೀಸಿಂದ ಏನೊಂದು ಉತ್ತರ ಇದು ಕೊಡ್ತಾರೆ ಅಂದ್ರೆ ಇದು ವರ್ಗಾಯಿಸಿದಾರೆ ಬೇರೆ ಇಲಾಖೆಗೆ ಅಂತ ಹೇಳ್ತಾರೆ. ಬೇರೆ ಇಲಾಖೆಗೆ ವರ್ಗಾಯಿಸಿದ ಆದ್ಮೇಲೆ ಮೊನ್ನೆ ಮುಖ್ಯಮಂತ್ರಿಗಳು ಆ ಉತ್ತರವನ್ನ ಕೊಡ್ತಾರೆ ಇಲ್ಲಿ. ಇದೇನರ್ಥ?
ಈ ರೀತಿ ಯಾಕಾಯ್ತು ಸರ್?
ನೋಡೋಣ, ವಿಚಾರಿಸಿ
ನಾ ಅಲ್ಲಲ್ಲ, ಸ್ವಲ್ಪ
ಹೇಳಿ
ನೋಡ,
ಸ್ವಲ್ಪ
ನೋಡಿ,
ತರಿಸಿ ನೋಡೋಣ.
ಸ್ವಲ್ಪ ಇದು ಅಲ್ಲ, ತಪ್ಪಾಗಿದೆ ಸರ್.
ವೆರಿಫೈ ಮಾಡೋಣ ನೋಡಿ.
ಈ ಥರ ಆದರೆ ನಾನು ಒಳ್ಳೆ ಪ್ರಶ್ನೆ ಮುಖ್ಯಮಂತ್ರಿಗಳಿಗಂತ ನಾವು ಕೇಳಿರ್ತೀವಿ, ವರ್ಗಾಯಿಸಿದಾರೆ ಅಂತ ನಿಮ್ಮ ಆಫೀಸಿಂದ ಹೇಳ್ತಾರೆ, ತದನಂತರ ಅದು ಅವ್ರು ಉತ್ತರ ಕೊಡ್ತಾರೆ, ಇದು
ನೋಡಮ್ಮ, ಅದು ಯಾವುದು
ನೋಡ್
ಸರಿಯಲ್ಲಲ್ಲ.
ಮೇಡಮ್, ಅದು ನೋಡ್ರಿ.
ತರಿಸಿ ನೋಡ್ಕೊಂಡು ನೋಡ್ಕೊಂಡು ಹೇಳಿ ಸಭಾನಾಯಕರೇ.
18 ಆಗಸ್ಟ್ 2025 ಸಮೂಹ ಒಂದರ ಲಿಖಿತ ಮೂಲಕ ಉತ್ತರಿಸುವ ಒಟ್ಟು 168 ಪ್ರಶ್ನೆಗಳ ಪೈಕಿ 56 ಪ್ರಶ್ನೆಗಳಿಗೆ.